ಇಳಕಲ್ ನಗರದಲ್ಲಿ ರೆಡ್ಡಿ ಜನ ಸಂಘದ ಯಶಸ್ವಿ ಸಭೆ. ಇಳಕಲ್ ರಾಷ್ಟ್ರಕೂಟ ರೆಡ್ಡಿ ಪರಿವಾರ ಹುನಗುಂದ ಹಾಗೂ ಇಳಕಲ್ ತಾಲೂಕು ಸಮಿತಿ ಇವರ ಸಹಯೋಗದಲ್ಲಿ ಕರ್ನಾಟಕ ರಾಜ್ಯ ರೆಡ್ಡಿ ಜನ ಸಂಘ ಬೆಂಗಳೂರು ಸಂಘದ ಸಂಘಟನಾ ಸಮಿತಿಯಿಂದ ರೆಡ್ಡಿ ಸಮಾಜದ ಸಂಘಟನಾ ಸಭೆ ಇಳಕಲ್ ನಗರದಲ್ಲಿ ನಡೆಯಿತು. ಸಂಘಟನಾ ಸಭೆಯನ್ನು ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮನವರ ಹಾಗೂ ಮಹಾಯೋಗಿ ವೇಮನರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸುವ ಮೂಲಕ, ಸಸಿಗೆ ನೀರು ಹಾಕುವ ಮೂಲಕ ರೆಡ್ಡಿ ಜನಸಂಘದ ಪದಾಧಿಕಾರಿಗಳು ಹಾಗೂ ಅವಳಿ ತಾಲೂಕಿನ ಸಮಾಜದ ಗುರು ಹಿರಿಯರು ಉದ್ಘಾಟಿಸಿದರು. ರಾಜ್ಯ ರೆಡ್ಡಿ ಜನ ಸಂಘದ ಸಂಘಟನಾತ್ಮಕ ಅಧ್ಯಕ್ಷರಾದ ಪ್ರಭಾಕರ್ ರೆಡ್ಡಿ ಮಾತನಾಡಿ, ಸಮಾಜದಲ್ಲಿ ಒಳಪಂಗಡಗಳನ್ನು ಮರೆತು ನಾವೆಲ್ಲ ಒಂದು ಎಂಬ ಮನೋಭಾವನೆಯನ್ನು ಇಟ್ಟುಕೊಂಡು ಮೊದಲು ನಾವು ಸಂಘಟಿತರಾಗಬೇಕು. ಅಂದಾಗ ಹಕ್ಕುಗಳನ್ನು, ನಮ್ಮ ಬೇಡಿಕೆಗಳನ್ನು ಈಡೇರಿಸಲು ಸಾಧ್ಯ ಎಂದರು. ಮಕ್ಕಳ ಶಿಕ್ಷಣಕ್ಕೆ ಒತ್ತು ನೀಡಿದಾಗ ಸಮಾಜದ ಅಭಿವೃದ್ಧಿ ಸಾಧ್ಯ ಎಂದರು. ಈ ಸಂಘಟನಾತ್ಮಕ ಸಭೆಯಲ್ಲಿ ಇಳಕಲ್, ಹುನಗುಂದ, ಅವಳಿ ತಾಲೂಕಿನ ರೆಡ್ಡಿ ಸಮಾಜದ ಗುರು ಹಿರಿಯರು, ಯುವ ಮಿತ್ರರು ಉಪಸ್ಥಿತರಿದ್ದರು. ವರದಿಗಾರರು ಶರಣಗೌಡ ಕಂದಕೂರ, RURAL NEWS, ಇಳಕಲ್.